ಇದು ಕಾಳಿ ಡಿಜಿಟಲ್ ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.
ಇಂಡಿಯಾ ಒಕ್ಕೂಟದ ಅಭ್ಯರ್ಥಿಗಳನ್ನು ಗೆಲ್ಲಿಸಲು ಡಿವೈಎಫ್ಐ ಕರೆ. ಲೋಕಸಭಾ ಚುನಾವಣೆ 2024 ಭ್ರಷ್ಟ ಹಾಗೂ ಯುವಜನರ ವಿರೋಧಿ ಬಿಜೆಪಿಯನ್ನು ಸೋಲಿಸಿ ಇಂಡಿಯಾ ಒಕ್ಕೂಟದ ಅಭ್ಯರ್ಥಿಗಳನ್ನು ಗೆಲ್ಲಿಸಲು ಡಿವೈಎಫ್ಐ ಕರೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿ ನೇತೃತ್ವದ ಬಿಜೆಪಿ ಸರ್ಕಾರದ ಆಡಳಿತವು ಕಳೆದ ಎರಡು ಅವಧಿಯಲ್ಲಿ ಭಾರತ ದೇಶವನ್ನು ಎಲ್ಲ ಕ್ಷೇತ್ರಗಳಲ್ಲೂ ಹಿಂದಕ್ಕೆ ತಳ್ಳಿದೆ. ಕಾರ್ಪೊರೇಟ್ ಶ್ರೀಮಂತರ ಪರವಾದ ಆರ್ಥಿಕತೆ ಮತ್ತು ಮತೀಯ ದ್ವೇಷದ ರಾಜಕಾರಣವು ದೇಶದ ಭವಿಷ್ಯವನ್ನೇ ಹಾಳುಗೆಡವಿದೆ. ರೈತ, ಕಾರ್ಮಿಕ ವರ್ಗದ ಬದುಕು ಶೋಚನೀಯ ಹಂತಕ್ಕೆ ತಲುಪಿದ್ದು, ನಿರುದ್ಯೋಗದ ಪ್ರಮಾಣ ಕಂಡು ಕೇಳರಿಯದಷ್ಟು ಏರಿಕೆಯಾಗಿದೆ. ಇನ್ನು ಚುನಾವಣೆಯ ವೇಳೆ ನೀಡಿದ ಭರವಸೆಗಳೆಲ್ಲವನ್ನು ಈವರೆಗೂ ಈಡೇರಿಸದೆ ಕೇವಲ ಮತೀಯ ಉನ್ಮಾದ ಸೃಷ್ಟಿಸಿ ಪ್ರಶ್ನಿಸುವ ವಿರುದ್ಧದ ಧ್ವನಿಗಳನ್ನು ಹತ್ತಿಕ್ಕುವ ದೇಶದ ಸಂವಿಧಾನದ ಆಶಯಗಳಿಗೆ ಧಕ್ಕೆ ತರುವ ಫ್ಯಾಸಿಸ್ಟ್ ಮಾದರಿಯ ಸರ್ವಾಧಿಕಾರಿ ಧೋರಣೆಗಳನ್ನು ಅನುಸರಿಸಿದ ಜನವಿರೋಧಿ ಬಿಜೆಪಿ ಪಕ್ಷವನ್ನು ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಸೋಲಿಸಬೇಕೆಂದು ಭಾರತ ಪ್ರಜಾಸತ್ತಾತ್ಮಕ ಡಿವೈಎಫ್ಐ ಕರ್ನಾಟಕ ರಾಜ್ಯ ಸಮಿತಿಯು ಕರೆ ನೀಡುತ್ತದೆ. ದೇಶದ ಅತಿದೊಡ್ಡ ಮಾನವ ಸಂಪನ್ಮೂಲವಾದ ಯುವಜನರಿಗೆ ವರ್ಷಕ್ಕೆರಡು ಕೋಟಿ ಉದ್ಯೋಗ ಸೃಷ್ಟಿಸುವ ಭರವಸೆ ನೀಡಿ ಆಯ್ಕೆಯಾಗಿ ದಶಕ ಕಳೆದರೂ ನರೇಂದ್ರ ಮೋದಿ ಸರ್ಕಾರ ವರ್ಷಕ್ಕೆ 2 ಕೋಟಿ ಉದ್ಯೋಗ ಸೃಷ್ಟಿಸುವ ಭರವಸೆಯನ್ನು ಈಡೇರಿಸಲಿಲ್ಲ. ಬದಲಾಗಿ ದೇಶದಲ್ಲಿರುವ ಉದ್ಯೋಗ ನಾಶಕ್ಕೆ ಮುಂದಾಗುವ ಮೂಲಕ ದೇಶದ ಯುವಜನರಿಗೆ ಮಹಾದ್ರೋಹವನ್ನು ಎಸಗಿದೆ. 2012ರ ಅವಧಿಯಲ್ಲಿ ಪ್ರತಿ ವರ್ಷ ಕನಿಷ್ಠ 75 ಲಕ್ಷ ಸೃಷ್ಟಿಯಾಗುತ್ತಿದ್ದ ಉದ್ಯೋಗ ಮೋದಿ ಆಡಳಿತದ ಅವಧಿಯಲ್ಲಿ ಸಂಪೂರ್ಣವಾಗಿ ಕುಸಿದಿದೆ. ಕೇಂದ್ರ ಸರ್ಕಾರದ ವಿವಿಧ ಇಲಾಖೆಗಳಡಿ ಖಾಲಿ ಬಿದ್ದಿರುವ 9.64 ಲಕ್ಷ ಉದ್ಯೋಗವನ್ನು ಈವರೆಗೆ ಭರ್ತಿಗೊಳಿಸಲು ಕ್ರಮಗಳಿಲ್ಲ. Centre for Monitoring Indian Economy ವರದಿ ಪ್ರಕಾರ ನಿರುದ್ಯೋಗದ ಪ್ರಮಾಣ 2014ರಲ್ಲಿ ಶೇಕಡ 5.44 ಇದ್ದದ್ದು 2023 ಅಕ್ಟೋಬರ್ ತಿಂಗಳಿಗೆ ಶೇಕಡ 10.5 ತಲುಪಿದೆ. ಅಂದರೆ ಹತ್ತಿರದ ಮ್ಯಾನ್ಮಾರ್, ಬಾಂಗ್ಲಾದಂತಹ ದೇಶಗಿಂತಲೂ ಕೆಳಮಟ್ಟದ ಸ್ಥಾನದಲ್ಲಿದೆ ಎಂದರ್ಥ. ಇಂದು ದೇಶದ ಯುವಜನರು ನಿರುದ್ಯೋಗದ ಸಮಸ್ಯೆಯ ಸುಳಿಗೆ ಸಿಲುಕಿ ಆತ್ಮಹತ್ಯೆಯ ದಾರಿ ಹಿಡಿದಿದ್ದಾರೆ. ಈ ಬಗ್ಗೆ National Crime Record Bureau NCRB ವರದಿ ಪ್ರಕಾರ ಪ್ರತಿ ಗಂಟೆಗೆ ಇಬ್ಬರು ನಿರುದ್ಯೋಗಿ ಯುವಕರು ಆತ್ಮಹತ್ಯೆಗೆ ಶರಣಾಗುತ್ತಿರುವುದೆಂದರೆ ನಿರುದ್ಯೋಗದ ಕರಾಳತೆ ಎಷ್ಟಿರಬೇಕೆಂದು ಅರ್ಥ ಮಾಡಿಕೊಳ್ಳಬೇಕಾಗಿದೆ. ಇನ್ನೊಂದೆಡೆ ಸಾರ್ವಜನಿಕ ರಂಗದ ಉದ್ದಿಮೆಗಳನ್ನು ದುರ್ಬಲಗೊಳಿಸಲಾಗುತ್ತಿದೆ, ಖಾಸಗಿ ಒಡೆತನಕ್ಕೆ ವಹಿಸಿಕೊಡಲಾಗುತ್ತಿದೆ. ಭಾರತದ ಸೈನ್ಯದಲ್ಲಿ ಲಕ್ಷಕ್ಕೂ ಅಧಿಕ ಹುದ್ದೆಗಳು ಖಾಲಿ ಇದ್ದಾಗಲೂ ಅವುಗಳ ಭರ್ತಿಗೆ ಕ್ರಮ ವಹಿಸದೆ ಸೈನ್ಯದಲ್ಲಿಯೂ ಕೇವಲ 4 ವರ್ಷದ ಮಟ್ಟಿಗೆ ಗುತ್ತಿಗೆಯಡಿ ಅಗ್ನಿಪಥ ಸ್ಕೀಮ್ ಮೂಲಕ ಯುವ ಜನರನ್ನು ಸೈನ್ಯಕ್ಕೆ ಸೇರಿಸಿಕೊಂಡು ನಂತರ ಅವರನ್ನು ನಡುನೀರಿನಲ್ಲಿ ಕೈ ಬಿಡುವಂಥ ಹಾಗೂ ದೇಶದ ಸಾರ್ವಭೌಮತ್ವಕ್ಕೆ ಧಕ್ಕೆ ತರುವ ಈ ಯೋಜನೆಯನ್ನು ತೀವ್ರ ವಿರೋಧದ ಮಧ್ಯೆಯೂ ಜಾರಿ ಮಾಡಿರುವುದು ಬಿಜೆಪಿಯ ಖಾಸಗಿ ಪಾಲುದಾರಿಕೆಯನ್ನು ಸೈನ್ಯದಲ್ಲಿ ತರುವ ದುಷ್ಟತನದ ಪರಮಾವಧಿಯನ್ನು ಮೀರಿದೆ. ದೇಶದಲ್ಲಿ ಈ ಹಿಂದೆ ಎಂದೂ ಕಂಡು ಕೇಳರಿಯದ ಚುನಾವಣಾ ಬಾಂಡ್ ಹೆಸರಲ್ಲಿ ಸಾವಿರಾರು ಕೋಟಿ ಹಗರಣದ ಭ್ರಷ್ಟಾಚಾರವನ್ನು ನರೇಂದ್ರ ಮೋದಿ ಸರ್ಕಾರ ನಡೆಸಿದೆ. ಯುವ ಜನರ ಆಸಕ್ತಿಯ ಕ್ರೀಡಾ ಕ್ಷೇತ್ರ ಸಂಪೂರ್ಣವಾಗಿ ಕಡೆಗಣಿಸಲಾಗುತ್ತಿದೆ. ಭಾರತದಲ್ಲಿ ಕ್ರೀಡಾಪಟುಗಳಿಗೆ ಬಲವಾದ ಅಡಿಪಾಯದ ಕೊರತೆ, ಮೂಲಭೂತ ಸೌಕರ್ಯಗಳ ಕೊರತೆ ಒಂದೆಡೆಯಾದರೆ, ಕ್ರೀಡಾ ಪ್ರಾಧಿಕಾರಗಳೆಲ್ಲವೂ ಸಂಪೂರ್ಣ ಆಡಳಿತ ಪಕ್ಷದ ರಾಜಕಾರಣಿಗಳ ಹಿಡಿತದಲ್ಲಿದೆ. ಭಾರತೀಯ ಯುವ ಮಹಿಳಾ ಕುಸ್ತಿಪಟುಗಳಿಗೆ ಕುಸ್ತಿ ಒಕ್ಕೂಟದ ಮುಖ್ಯಸ್ಥ ಬಿಜೆಪಿ ಸಂಸದ ಬ್ರಿಜ್ ಭೂಷಣ್ ಸಿಂಗ್ ನಿಂದಲೇ ಲೈಂಗಿಕ ದೌರ್ಜನ್ಯಕ್ಕೊಳಗಾಗಿ ಪೋಕ್ಸೋ ಕೇಸ್ ದಾಖಲಾದರೂ ನರೇಂದ್ರ ಮೋದಿ ಸರ್ಕಾರ ಕ್ರಮ ಕೈಗೊಳ್ಳದೆ ನಿರ್ಲಜ್ಜವಾಗಿ ನಡೆದುಕೊಂಡಿತ್ತಲ್ಲದೆ, ಕ್ರೀಡಾಪಟುಗಳಿಗೆ ಅವಮಾನ ಮಾಡುವ ಜೊತೆಗೆ ಅವರ ಆತ್ಮಸ್ಥೈರ್ಯ ಕುಂದಿ ಅವಹೀನ ಕೆಲಸಕ್ಕಿದ್ದಕ್ಕೆ ದೇಶವೇ ಸಾಕ್ಷಿಯಾಗಿದೆ. ಇನ್ನು ಕ್ರಿಕೆಟ್ ಕೇವಲ ಅಧಿಕಾರಸ್ಥರ, ಪ್ರಭಾವಿಶಾಲಿಗಳ ಆಟವಾಗಿ ಸಂಪೂರ್ಣ ವ್ಯಾಪಾರೀಕರಣಗೊಂಡಿದೆ. ಬಿಸಿಸಿಐ ಮುಖ್ಯಸ್ಥ ಅಮಿತ್ ಶಾ ಮಗ ಜೈ ಶಾ ಲೋಕಸಭಾ ಚುನಾವಣೆ ವೇಳೆಯೇ ಐಪಿಎಲ್ ಕ್ರಿಕೆಟ್ ಪಂದ್ಯಾಟದ ಆಯೋಜನೆ ಮಾಡಿರುವುದು ಕೇವಲ ವ್ಯಾಪಾರ ಉದ್ದೇಶ ಮಾತ್ರವಲ್ಲದೆ ದೇಶದ ಯುವಜನರ ಗಮನವನ್ನು ದಿಕ್ಕು ತಪ್ಪಿಸುವ ಹುನ್ನಾರದ ಭಾಗವಾಗಿದೆ. ರಾಜ್ಯದಿಂದ ಆಯ್ಕೆಯಾದ ಸಂಸದರು ನಮ್ಮ ರಾಜ್ಯದ ಯುವಜನರ ಉದ್ಯೋಗ ಒದಗಿಸುವ ಯಾವುದೇ ಕೆಲಸ ಮಾಡಲಿಲ್ಲ. ಬದಲಾಗಿ ಯುವಜನರನ್ನು ಮತೀಯ ಉನ್ಮಾದಕ್ಕೆ ದೂಡುವ ಭಾವನಾತ್ಮಕ ಕಾರ್ಯಕ್ರಮಗಳಿಗೆ ಒತ್ತು ಕೊಟ್ಟು ವಂಚಿಸಿದರು. ಜನರು ಕೋವಿಡ್ ಕಾಲದಲ್ಲಿ ಸಾಕಷ್ಟು ಸಾವು ನೋವು ಅನುಭವಿಸಿದರು. ಜನರ ಸಹಾಯಕ್ಕೆ ನಿಲ್ಲಬೇಕಾದ ಸರ್ಕಾರ ಚಿಕಿತ್ಸೆ ಹೆಸರಲ್ಲಿ ಅಪಾರ ಪ್ರಮಾಣದ ಭ್ರಷ್ಟಾಚಾರ ನಡೆಸಿರುವ ಜೀವಂತ ಉದಾಹರಣೆಗಳು ಕಣ್ಣು ಮುಂದಿದೆ. ವಿವಿಧತೆಯಲ್ಲಿ ಏಕತೆಯನ್ನು ಸಾಧಿಸಿ ಸರ್ವ ಜನಾಂಗದ ಶಾಂತಿಯ ತೋಟವಾಗಿರುವ ದೇಶದಲ್ಲಿ ಮತೀಯವಾಗಿ ಜನರನ್ನು ಒಡೆಯಲು ಪೌರತ್ವ ತಿದ್ದುಪಡಿ ಕಾಯಿದೆ ಸಿಎಎ, ಎನ್ಆರ್ಸಿ, ಏಕರೂಪ ನಾಗರಿಕ ಸಂಹಿತೆಯಂತಹ ದೇಶಕಂಟಕ ಕಾನೂನು ಜಾರಿ ಮಾಡಲು ಹವಣಿಸಿತು. ಪ್ರಸಕ್ತ ಚುನಾವಣೆಯಲ್ಲಿಯೂ ಬಿಜೆಪಿ ತನ್ನ ಪ್ರಣಾಳಿಕೆಯಲ್ಲಿ ದೇಶದ ಪ್ರಜಾಪ್ರಭುತ್ವ, ಐಕ್ಯತೆ, ಸಮಗ್ರತೆ, ಜಾತ್ಯತೀತತೆ, ಸೌಹಾರ್ದತೆ ಗಟ್ಟಿಗೊಳಿಸುವ ಬದಲಾಗಿ ಇವುಗಳ ಜೊತೆಗೆ ಸಂವಿಧಾನದ ಆಶಯಗಳಿಗೆ ಧಕ್ಕೆ ತಂದುಕೊಡುವ ಸಿಎಎ ಹಾಗೂ ಏಕರೂಪ ನಾಗರಿಕ ಸಂಹಿತೆ ಜಾರಿ ಮಾಡುವುದಾಗಿ ಒತ್ತಿ ಹೇಳುತ್ತಿರುವುದು ಅಪಾಯಕಾರಿಯಾದುದಾಗಿದೆ. ಬಿಜೆಪಿ ಇಂಥ ಎಲ್ಲ ವೈಫಲ್ಯಗಳನ್ನು ಸರಿಪಡಿಸದೆ ಕೇವಲ ತಮ್ಮ ಮತೀಯ ರಾಜಕಾರಣಕ್ಕೆ ಯುವಜನರನ್ನು ದಾಳಗಳನ್ನಾಗಿ ಬಳಸಿಕೊಳ್ಳುತ್ತಿರುವುದು ಸಹಿಸಲು ಆಗಲು ಸಾಧ್ಯವಿಲ್ಲ. ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಯುವಜನ ವಿರೋಧಿ ಬಿಜೆಪಿಯನ್ನು ಸೋಲಿಸುವುದು ದೇಶದ ಸಂವಿಧಾನದ ಉಳಿವು, ರಾಜ್ಯದ ಅಭಿವೃದ್ಧಿಯ ಮಟ್ಟಿಗೆ ಅನಿವಾರ್ಯವಾಗಿದೆ. ಉದ್ಯೋಗದ ಹಕ್ಕನ್ನು ಸಂವಿಧಾನದ ಹಕ್ಕಾಗಿಸುವ ನಿರುದ್ಯೋಗ ಭತ್ಯೆ ಸಹಿತ ನವ ಯುವಜನರ ನೀತಿಗಳನ್ನು ತಯಾರಿಗೊಳಿಸುವ ಒತ್ತಡವನ್ನು ಮುಂದಿನ ಸರ್ಕಾರದ ಆದ್ಯತೆಯಾಗುವಂತೆ ನೋಡಿಕೊಳ್ಳುವುದು ಯುವಜನರ ರಾಜಕೀಯ ಕರ್ತವ್ಯವಾಗಿದೆ ಎಂಬುದನ್ನು ಡಿವೈಎಫ್ಐ ರಾಜ್ಯದ ಯುವಜನರ ಗಮನಕ್ಕೆ ತರುತ್ತದೆ. ಈ ಹಿನ್ನೆಲೆಯಲ್ಲಿ ರಾಜ್ಯದ ಮತದಾರರು, ಅದರಲ್ಲೂ ಬಹುಮುಖ್ಯವಾಗಿ ಯುವಜನರು ಬಿಜೆಪಿಯ ಅಭ್ಯರ್ಥಿಗಳನ್ನು ಸೋಲಿಸಿ ಜಾತ್ಯತೀತ ಪಕ್ಷಗಳ ಇಂಡಿಯಾ ಕೂಟದ ಅಭ್ಯರ್ಥಿಗಳನ್ನು ಗೆಲ್ಲಿಸಬೇಕು ಎಂದು ಭಾರತ ಪ್ರಜಾಸತ್ತಾತ್ಮಕ ಯುವಜನ ಫೆಡರೇಷನ್ ಡಿವೈಎಫ್ಐ ಕರ್ನಾಟಕ ರಾಜ್ಯ ಸಮಿತಿಯು ಮನವಿ ಮಾಡುತ್ತದೆ.
ಆತ್ಮೀಯರೇ, ಇವತ್ತು 18ನೆಯ ಲೋಕಸಭಾ ಚುನಾವಣೆ ದಿನಮಾನಗಳಲ್ಲಿ ನಾವಿದ್ದೀವಿ. ದೇಶದ ಪ್ರಜಾಪ್ರಭುತ್ವದ ಹಬ್ಬ ಅಂತೇಳಿನೇ ಹೇಳಲಿಕ್ಕೆ ನಾನು ಈ ಸಂದರ್ಭದಲ್ಲಿ ಬಯಸ್ತಾ ಇದ್ದೇನೆ. ಇದೇ ಸಂದರ್ಭದಲ್ಲಿ ಡಿವೈಎಫ್ಐ ಕರ್ನಾಟಕ ರಾಜ್ಯ ಸಮಿತಿಯು ಕರ್ನಾಟಕದ ಯುವ ಜನತೆಗೆ ಒಂದು ಕರೆಯನ್ನು ಕೊಟ್ಟಿದೆ. ಯುವಜನರು ಎಲ್ಲರೂ ಇವತ್ತು ಕೇಂದ್ರದ ಕೋಮುವಾದಿ ಶಕ್ತಿಗಳನ್ನು ಸೋಲಿಸಬೇಕು. ಅದರ ಜೊತೆಯಲ್ಲಿ ಇವತ್ತು ಉದ್ಯೋಗವನ್ನು ಕೊಡಲಾರದಂಥ ಕೇಂದ್ರ ಸರ್ಕಾರ, ನಿರುದ್ಯೋಗವನ್ನು ನಿವಾರಣೆ ಮಾಡಲಿಕ್ಕೆ ವಿಫಲವಾದಂಥ ಕೇಂದ್ರ ಸರ್ಕಾರವನ್ನು ಸೋಲಿಸಬೇಕು ಅನ್ನುವ ಕಾರಣಕ್ಕಾಗಿ ಇವತ್ತು ಕರೆಯನ್ನು ಕೊಟ್ಟಿದೆ. ಇದರಲ್ಲಿ ಭಾಳ ಪ್ರಮುಖವಾಗಿ ಇವತ್ತು ಜಾತ್ಯತೀತ ಮೌಲ್ಯಗಳನ್ನು ಎತ್ತಿಡುವಂಥವ್ರು, ಪ್ರಜಾಪ್ರಭುತ್ವವನ್ನು ಎತ್ತಿಡುವವರು, ಈ ದೇಶದ ಸಂವಿಧಾನವನ್ನು ರಕ್ಷಣೆ ಮಾಡುವಂಥ ಅಭ್ಯರ್ಥಿಗಳು ಎನ್ಡಿಎ ಒಕ್ಕೂಟನ ಅಭ್ಯರ್ಥಿಗೆ ಬೆಂಬಲಿಸಬೇಕಂತೇಳಿ ಇವತ್ತು ಡಿವೈಎಫ್ಐ ಕರೆಯನ್ನು ಕೊಟ್ಟಿದೆ. ಹಾಗೆ ಕರ್ನಾಟಕ ರಾಜ್ಯ ಮತ್ತು ನಮ್ಮ ಜಿಲ್ಲೆಯ ಯುವಜನರು ಆ ನಿಟ್ಟಿನಲ್ಲಿ ಒಂದು ಪ್ರಯತ್ನಕ್ಕೆ ಮುಂದಾಗಬೇಕಂತೇಳಿ ಡಿವೈಎಫ್ಐನ ಕರೆ ಕೊಡ್ತಾ ಇದೆ. ಇದರ ಜೊತೆ ಜೊತೆಯಲ್ಲಿನೇ ಇವತ್ತು ಯುವಜನರನ್ನ ಉದ್ಯೋಗ ಕೊಡುವ ಮತ್ತು ಅವರ ಆರೋಗ್ಯದ ಪ್ರಶ್ನೆ, ಶಿಕ್ಷಣದ ಪ್ರಶ್ನೆಯನ್ನು ಇವತ್ತು ಮಾತಾಡಬೇಕಾದಂಥ ಕೇಂದ್ರ ಸರ್ಕಾರ ಇವತ್ತು ಯುವಕರಲ್ಲಿ ಕೋಮುವಾದದ ವಿಷಬೀಜವನ್ನು ಬಿತ್ತುವ ಮುಖಾಂತರ ಇವತ್ತು ಯುವಜನರನ್ನ ದಾರಿ ತಪ್ಪಿಸುವಂಥ ಪ್ರಯತ್ನ ಕೇಂದ್ರ ಸರ್ಕಾರ ಮುಂದಾಗಿದ್ದನ್ನು ಕಳೆದ 10 ವರ್ಷಗಳ ಕಾಲಾವಧಿಗಳಲ್ಲಿ ನಾವು ನೋಡ್ಬೋದು. ಹಾಗಾಗಿ ಇವತ್ತು ಅಂಥ ಒಂದು ಕೇಂದ್ರ ಸರ್ಕಾರವನ್ನು ನಾವು ತಕ್ಕ ಪಾಠವನ್ನು ಕಲಿಸಬೇಕಾದ್ರೆ ಈ 5 ವರ್ಷ ಈ ಅವಕಾಶಗಳನ್ನು ಬಳಸ್ಕೊಂಡು ಮುಂದಿನ 5 ವರ್ಷ ನಮ್ಮ ಭವಿಷ್ಯವನ್ನು ಉಜ್ವಲಗೊಳಿಸುವಂಥ ಒಂದು ಸರ್ಕಾರವನ್ನು ತರಲಿಕ್ಕೆ ನಾವೆಲ್ಲರೂ ಪ್ರಯತ್ನ ಮಾಡಬೇಕು. ಆ ನಿಟ್ಟಿನಲ್ಲಿ ಮೇ 7ರಂದು ನಡೆಯುವ ಚುನಾವಣೆಯಲ್ಲಿ ಎಲ್ಲ ಯುವಜನರು ಪ್ರಮುಖ ಪಾತ್ರವನ್ನು ವಹಿಸಿ ನಿರ್ಣಾಯಕರ ಒಂದು ಪಾತ್ರದಲ್ಲಿ ಯುವಜನರು ಇರಬೇಕು ಅನ್ನುವಂಥ ಕಾರಣಕ್ಕಾಗಿ ಡಿವೈಎಫ್ಐ ಕರೆ ಕೊಟ್ಟಿದೆ. ಹಾಗಾಗಿ ಈ ಒಂದು ಚುನಾವಣೆ ಸಂದರ್ಭದಲ್ಲಿ ನಮ್ಮ ಬೆಂಬಲವನ್ನು ಈ ದೇಶದ ಪ್ರಜಾಪ್ರಭುತ್ವ ಮೌಲ್ಯವನ್ನು ಎತ್ತಿಡುವಂಥ ಮತ್ತು ಇವತ್ತು ಉದ್ಯೋಗವನ್ನು ಸೃಷ್ಟಿ ಮಾಡುವಂಥ ಅಭ್ಯರ್ಥಿಗಳಿಗೆ ನಮ್ಮ ಮತವನ್ನು ಚಲಾಯಿಸಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ವಿದ್ಯಾರ್ಥಿಗಳಿಂದ ಶ್ರಮದಾನ. ದಿನಾಂಕ 25 ಮತ್ತು 26 ಗುರುವಾರ ಮತ್ತು ಶುಕ್ರವಾರದಂದು ದಾಂಡೇಲಿಯ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ NCC, NSS, scout and guide ಸೇರಿ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು 2 ದಿನ ಮಹಾವಿದ್ಯಾಲಯದ ಆವರಣ, ಟೆರಿಸ್, ಔಷಧಿವನ, ಓದೋವನ ಅಂದರೆ ಮಹಾವಿದ್ಯಾಲಯದಲ್ಲಿ ಎಲ್ಲ ಕಡೆ ಸ್ವಚ್ಛತೆಯನ್ನು ಮಾಡುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ಈ ವಿದ್ಯಾರ್ಥಿಗಳ ಬಗ್ಗೆ ನಾವು ಹೇಳಬೇಕೆಂದರೆ, ಈ ವಿದ್ಯಾರ್ಥಿಗಳು ಆಟಕ್ಕೂ ಪಾಠಕ್ಕೂ ವಿವಿಧ ಚಟುವಟಿಕೆಗಳಲ್ಲಿ ಒಂದು ಹೆಜ್ಜೆ ಮುಂದೆ ಎನ್ನಬಹುದು. ಮತ್ತು ಇಲ್ಲಿಯ ಪ್ರಾಂಶುಪಾಲರು ಹಾಗೂ ಶಿಕ್ಷಕ ವೃಂದದವರು ಕೂಡ ವಿದ್ಯಾರ್ಥಿಗಳ ಜೊತೆ ಶ್ರಮ ವಹಿಸುತ್ತಿರುವುದು ಈ ಮಹಾವಿದ್ಯಾಲಯಕ್ಕೆ ಹೆಮ್ಮೆ. ಹಾಗಾದರೆ ವೀಕ್ಷಕರೇ, ವಿದ್ಯಾರ್ಥಿಗಳು ಯಾವ ರೀತಿ ಸ್ವಚ್ಛತೆಯನ್ನು ಮಾಡಿದ್ದಾರೆ ಎಂದು ಈ ವಿಡಿಯೋ ನೋಡಿ.
ತುಂಬಿಡ್ಬೇಕದ. ಅದು ಒಂದ್ ಕಡೆ ಗುಂಪಿ ಮಾಡ್ರಿ.
ನಿಧಾನ ನಿಧಾನ ನಿಧಾನ, ಬಾಹುಬಲಿ ಆಗ್ಬೇಡ್ರಿ. ಮೇಡಮ್, ಈ ಕಡೆ.
ಡಿಎಫ್ಎ ಮೈದಾನದಲ್ಲಿ ಜನತಾ ಪಾರ್ಟಿಯಿಂದ ಸಂಪರ್ಕ ಸಭೆ.
ಯುವಕರನ್ನ ಜಾಯ್ನ್ ಆಗ್ಬೇಕಂತ ಬಿಜೆಪಿ
ಭಾರತೀಯ ಜನತಾ ಪಾರ್ಟಿ ಯುವ ಮೋರ್ಚಾ ದಾಂಡೇಲಿ ಮಂಡಲ ಇಂದು ಡಿಎಫ್ಎ ಆಟದ ಮೈದಾನದಲ್ಲಿ ಆಡುತ್ತಿರುವ ಯುವಕರನ್ನು ಸೇರಿಸಿ ಯುವ ಸಂಪರ್ಕ ಸಭೆ ನಡೆಸಲಾಯಿತು.
ಯುವಕರಿಗೆ ನಮ್ಮ ಭಾರತೀಯ ಜನತಾ ಪಾರ್ಟಿ ಏನೇನು ಫೆಸಿಲಿಟಿ ಕೊಟ್ಟಿದೆ, ಯಾಕೆ ನೀವು ಬಿಜೆಪಿ ವೋಟ್ ಹಾಕ್ಬೇಕು ಅಂತೆಲ್ಲ ನಿಮಗೆ ತಿಳಿಸ್ಕೊಡ್ಲಿಕ್ಕೆ ಬಂದಿದ್ದೀವಿ.
ಬಿಜೆಪಿ ಅಭ್ಯರ್ಥಿ ಶ್ರೀ ವಿಶ್ವೇಶ್ವರ್ ಹೆಗಡೆ ಕಾಗೇರಿರವರ ಪರ ಪ್ರಚಾರ ನಡೆಸಿ ಮತಯಾಚನೆ ಮಾಡಿದರು.
ಮತ್ತು 28ಗೆ ಸಿರ್ಸಿಗೆ ನಮ್ಮ ನರೇಂದ್ರ ಮೋದಿ ಅವರು ಬರ್ತಾರೆ. ಅವರು ಹೆಚ್ಚಾಗಿ ಯುವಕರನ್ನ ಭೇಟಿ ಆಗ್ಬೇಕಂತ ಅವರು ಆನ್ಲೈನ್ ಲಿಂಕನ್ನು ಕಳಿಸಿದ್ದಾರೆ.
ಈ ಸಂದರ್ಭದಲ್ಲಿ ದಾಂಡೇಲಿ ಮಂಡಲದ ಯುವ ಮೋರ್ಚಾ ಅಧ್ಯಕ್ಷರು ಪವನ್ ಕೊನ್ನೂರ್, ಪ್ರಧಾನ ಕಾರ್ಯದರ್ಶಿ ಮಂಜು ಶೆಟ್ಟಿ, ಉಪಾಧ್ಯಕ್ಷರು Naman Shetty, ಸುನೀಲ್ ಬೌರಾ, ವೇಣು ನಾಯರ್, ಸದಸ್ಯರಾದ ಕಾಂತೇಶ್, ಜಿಲ್ಲಾ ಸದಸ್ಯರಾದ ಪುನೀತ್ ನಾಯ್ಕ್ ಮುಂತಾದವರು ಇದ್ದರು.
ಅಲ್ಲಿ ನೀವು ಲಿಂಕನ್ನು ಪ್ರೆಸ್ ಮಾಡಿ ನಿಮ್ಮ ಪೂರಾ ಡೀಟೇಲ್ಸ್ ಹಾಕಿದ್ರೆ ನೀವು ಫುಲ್ VIP ಟೈಪಲ್ಲಿ ಹೋಗ್ಬೋದು. ನಮ್ಮ ಭಾರತೀಯ ಜನತಾ ಪಾರ್ಟಿ ಏನೇನು ಫೆಸಿಲಿಟಿ ಕೊಟ್ಟಿದೆ, ಯಾಕೆ ನೀವು ಬಿಜೆಪಿ ವೋಟ್ ಹಾಕಬೇಕು ಅಂತನೆಲ್ಲ ನಿಮಗೆ ತಿಳಿಸ್ಕೊಡ್ಲಿಕ್ಕೆ ಬಂದಿದ್ದೀವಿ. ಮತ್ತು 28ಗೋಸ್ಕರ 28ಗೆ ಸಿರ್ಸಿಗೆ ನಮ್ಮ ನರೇಂದ್ರ ಮೋದಿ ಅವರು ಬರ್ತಾರೆ. ಅವರು ಹೆಚ್ಚಾಗಿ ಯುವಕರನ್ನ ಭೇಟಿ ಆಗ್ಬೇಕಂತ ಅವರು ಆನ್ಲೈನ್ ಲಿಂಕನ್ನು ಕಳಿಸಿದ್ದಾರೆ. ಅಲ್ಲಿ ನೀವು ಲಿಂಕನ್ನು ಪ್ರೆಸ್ ಮಾಡಿ ನಿಮ್ಮ ಪೂರಾ ಡೀಟೇಲ್ಸ್ ಹಾಕಿದ್ರೆ ನೀವು ಫುಲ್ VIP ಟೈಪಲ್ಲಿ ಹೋಗ್ಬೋದು.
ನಗರದ ಬಂಗೂರ್ ನಗರ್ ಮಹಾವಿದ್ಯಾಲಯದಲ್ಲಿ ಮತದಾರರ ಹಬ್ಬ. ಬಂಗೂರ್ ನಗರ್ ಕಲಾ ವಿಜ್ಞಾನ ಮತ್ತು ವಾಣಿಜ್ಯ ಮಹಾವಿದ್ಯಾಲಯ ದಾಂಡೇಲಿ ಎನ್ಎಸ್ಎಸ್ ಘಟಕ ಹಾಗೂ ರಾಜ್ಯಶಾಸ್ತ್ರ ವಿಭಾಗದ ಸಂಯುಕ್ತ ಆಶ್ರಯದಲ್ಲಿ ಮತದಾರರ ಹಬ್ಬ ಕಾರ್ಯಕ್ರಮವನ್ನು ಆಚರಿಸಲಾಯಿತು. ಇಲ್ಲಿ ವಿದ್ಯಾರ್ಥಿಗಳು ಪ್ರಬಂಧ ಸ್ಪರ್ಧೆ ಮತ್ತು ರಂಗೋಲಿ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದರು. ಈ ಸಂದರ್ಭದಲ್ಲಿ ಪ್ರಾಚಾರ್ಯರಾದ ಡಾಕ್ಟರ್ BL Gundur, ಉಪ ಪ್ರಾಚಾರ್ಯರಾದ ಪ್ರೊಫೆಸರ್ SS Hiremath, NSS ಯೋಜನಾ ಅಧಿಕಾರಿ ಡಾಕ್ಟರ್ SS Dodmani, ಪ್ರಾಧ್ಯಾಪಕರಾದ doctor Sanjay Kumar SR, doctor Lakshmi Parab, doctor Trupti Naik, Kumari Sneha Chatur ಮತ್ತು ವಿದ್ಯಾರ್ಥಿಗಳು ಭಾಗವಹಿಸಿದ್ದರು.
ಸಾಫ್ಟೆಕ್ ಮಾಂಟೆಸರಿ ಪ್ರೀ ಸ್ಕೂಲ್ ದಾಂಡೇಲಿಯ ಪ್ರಪ್ರಥಮ ಮಾಂಟೆಸರಿ ಮಾದರಿಯ ಪೂರ್ವ ಪ್ರಾಥಮಿಕ ಶಾಲೆಯಲ್ಲಿ 2024-25ನೇ ಸಾಲಿನ pre nursery, nursery, LKG, UKG ತರಗತಿಗಳ ಪ್ರವೇಶ ಪ್ರಾರಂಭವಾಗಿದೆ. ಮಕ್ಕಳ ಪೂರ್ಣ ವಿಕಾಸಕ್ಕೆ ಅನುಗುಣವಾಗಿ ವಿವಿಧ ಕ್ರಿಯಾ ಚಟುವಟಿಕೆಗಳ ಮೂಲಕ ನುರಿತ ಹಾಗೂ ಅನುಭವಿ ಶಿಕ್ಷಕಿಯರಿಂದ ಶಿಕ್ಷಣ ನೀಡಲಾಗುತ್ತದೆ. ಸಾಫ್ಟೆಕ್ ಮಾಂಟೆಸರಿ ಪ್ರೀ ಸ್ಕೂಲ್ನಲ್ಲಿ ಉತ್ತಮ ಶಾಲಾ ವಾತಾವರಣವಿದ್ದು, indoor, outdoor activities, sports, culture activities, tab ಮತ್ತು ಇ ಬುಕ್ ಲರ್ನಿಂಗ್ ವ್ಯವಸ್ಥೆ ಇರುತ್ತದೆ. ಪಾಲಕರಿಗಾಗಿ school mobile app, live CC camera ಸೌಲಭ್ಯವಿರುತ್ತದೆ. ನಿಮ್ಮ ಮಕ್ಕಳ ಉತ್ತಮ ಶಿಕ್ಷಣ ಹಾಗೂ ಶಾರೀರಿಕ ಬೆಳವಣಿಗೆಗಾಗಿ ಮತ್ತು ಪ್ರವೇಶಕ್ಕಾಗಿ ಇಂದೇ ಭೇಟಿ ನೀಡಿ. ಸಾಫ್ಟೆಕ್ ಶಿಕ್ಷಣ ಸಂಸ್ಥೆಯ Softech Montessori pre school, CITU union building, bamboo gate ಹತ್ತಿರ, ಬರ್ಚಿ ರಸ್ತೆ, ದಾಂಡೇಲಿ. ಮೊಬೈಲ್ ಸಂಖ್ಯೆ 9845062091, 8277674722, 08284200622.